ಬಗ್ಗೆ ಈಗಾಗಲೇ ನಮ್ಮ ಹೈಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿದೆ. ಆಮೇಲೆ ಅದು ಮ್ಯಾಟರ್ ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಈ ತರಾತುರಿಯಲ್ಲಿ ಯಾರೂ ಇದರ ಬಗ್ಗೆ ನಿರ್ಣಯ ತಗೋಬಾರ್ದು. ಯಾಕಂದರೆ matter is in the court and things are pending. ಇವೆಲ್ಲ ಜನರಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ಒಬ್ರಿಗೊಬ್ರು ಹೇಟೆಡ್ನೆಸ್ ಡೆವಲಪ್ ಆಗಬಾರ್ದು ಅಂತೇಳಿ ನಮ್ಮ ಮುಖ್ಯಮಂತ್ರಿ ಆಗ್ರಹ ಮಾಡ್ತಾ ಇದ್ದೀವಿ. ಯಾವಾಗಲೂ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಆಗಬಾರ್ದು. ನಾ ಭಾಳ ದುಃಖದಿಂದ, ನೋವುದಿಂದ ಹೇಳ್ತೀನಿ. ನನ್ನ ಕಲಬುರಗಿಯಲ್ಲಿ, ನಮ್ಮ ಮತಕ್ಷೇತ್ರದಲ್ಲಿ ಪರೀಕ್ಷೆ ಟೈಮಲ್ಲಿ ನಮ್ಮ ತಾಯಂದಿರಿಗೆ, ತಂಗಿಯಂದಿರಿಗೆ ಪರೀಕ್ಷೆ ಹೋಗುವಾಗ ಅವರು ತಾಳಿ, ಮಂಗಳಸೂತ್ರ ತೆಗಿಸಿ, ಕಾಲುಂಗುರ ತೆಗಿಸಿ ಒಳಗೆ ಎಕ್ಸಾಮ್ ಕಳಿಸಿದ್ದಾರೆ. ಇದು ಖಂಡನೀಯ ಕೆಲಸ. ಯಾಕಂದ್ರೆ ನನಗೆ ಗೊತ್ತಿದೆ, ಒಂದು ಸೆಕೆಂಡ್ನು ನಮ್ಮ ತಾಯಿ, ನಾನು ನೋಡಿನಿ, ನಾವು ಒಂದು ಸನಾತನ ಧರ್ಮದಿಂದ ಬಂದವರು, ಒಂದೇ ನಿಮಿಷ, ಒಂದೆರಡೇ ನಿಮಿಷ ತಾಳಿ ತೆಗೆದ್ರೆ ಅವ್ರಿಗೇನಾಗೋದು, ಗಂಡ ಸತ್ತ ಅಂತೇಳಿ ಅದು ಅಭಿಪ್ರಾಯ ಬರ್ತದೆ. ಎಕ್ಸಾಮ್ ಹೋಗೋರು ಎಕ್ಸಾಮ್ ಕಟ್ಟಬೇಕಂತಂದ್ರೆ ಅದೇ ಟೆನ್ಷನ್ ಇರ್ತದೆ ಅರ್ಧ. ಎಕ್ಸಾಮ್ ಕಟ್ಟೋದು ಬಿಟ್ಟು ಅದು ತಾಳಿ ತೆಗೆದು ಕೂಡಲೇ they go for depression and they don't do, they perform well. ಇದು ಬಹಳ ಖಂಡನೀಯ. ಅದಕ್ಕೆ ನಾನು ಯಾರೇ ಇರಲಿ, ಯಾವುದೇ ಪಾರ್ಟಿ ಯಾರೇ ಇರಲಿ, ನಮ್ಮ ಇದನ್ನು ಆಳೋರು ತಿಳ್ಕೊಳ್ಬೇಕು. ಯಾರ ಮನಸ್ಸನ್ನು ನೋವಿಸಬಾರ್ದು, ಇಂಥ ಕೆಲಸ ಮಾಡಬಾರ್ದು. ಇಂಥ ಕೆಲಸ ಕಲಬುರಗಿಯಲ್ಲಿ ಆಗಿದೆ, ಅದನ್ನು ನಾವು ಪೂರ್ತಿ ಖಂಡನೆ ಮಾಡ್ತೇವೆ.
Okay sir.
PUC ಆದ್ಮೇಲೆ ಏನ್ ಮಾಡೋದು? ಯಾವ ಕೋರ್ಸ್ ಮಾಡಿದ್ರೆ ಉತ್ತಮ? ನಮ್ಮದು ಪದವಿ ಮುಗಿದಿದೆ, ಆದ್ರೆ ಒಳ್ಳೆ ಸಂಬಳದ ಕೆಲಸ ಸಿಗ್ತಿಲ್ಲ. ಉತ್ತಮ ಕೆಲಸ ಸಿಕ್ಕರೂ ಯೋಗ್ಯ ಸಂಬಳ ಇಲ್ಲ. ಕೆಲವೆಡೆ ಯೋಗ್ಯ ಸಂಬಳ ಸಿಕ್ಕರೂ ಮಾಡುವ ಕೆಲಸದಲ್ಲಿ ತೃಪ್ತಿ ಇಲ್ಲ. ಇದಕ್ಕೆ ಏನ್ ಮಾಡೋದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಆಪ್ಟೆಕ್ ಏವಿಯೇಷನ್ ಇನ್ಸ್ಟಿಟ್ಯೂಟ್. ನಿಮ್ಮ ಪಿಯುಸಿ ಅಥವಾ ಡಿಗ್ರಿ ಆದ್ಮೇಲೆ ಗಗನಸಖಿ ಅಥವಾ ಏರ್ ಟ್ರಾವೆಲ್ ಕ್ರೂಸ್ ತರಬೇತಿ ನೀಡಲಾಗುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಇಲ್ಲಿ ವೈಯಕ್ತಿಕ ಆಸಕ್ತಿಯಿಂದ ಪಾಠ ಮಾಡಲಾಗುತ್ತೆ. ಪ್ರತಿಯೊಂದು ವಿಷಯವನ್ನ ಪ್ರಯೋಗಾತ್ಮಕವಾಗಿ ತೋರಿಸಿಕೊಡಲಾಗುತ್ತೆ. ಈ ಸಂಸ್ಥೆಯಲ್ಲಿ ಮಕ್ಕಳ ಪರ್ಸನಾಲಿಟಿ ಡೆವಲಪ್ಮೆಂಟ್, ಮಾತನಾಡುವ ಶೈಲಿ, ಕೌಶಲ್ಯ ತರಬೇತಿ, ಗ್ರೂಮಿಂಗ್ ಅಂದ್ರೆ ಗಗನಸಖಿಯರು ಯಾವ ರೀತಿ ತಯಾರಾಗಬೇಕು ಅಂತ ತರಬೇತಿ ನೀಡುವುದಕ್ಕಾಗಿ ಪ್ರತ್ಯೇಕ ಕೊಠಡಿ ಹಾಗೂ ವಿಮಾನಯಾನದ ತದ್ರೂಪಿ ಸೃಷ್ಟಿಯ ಮೂಲಕ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗುತ್ತೆ. ನಿಮ್ಮ ಮಕ್ಕಳು ಒಳ್ಳೆಯ ಕೆಲಸ ಮತ್ತು ಉತ್ತಮ ಸಂಬಳ ಹಾಗೂ ಗೌರವಯುತವಾದ ಸ್ಥಾನದಲ್ಲಿ ಇರುವುದು ನಿಮ್ಮ ಆಸೆಯಾಗಿದ್ರೆ ತಡಮಾಡದೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ.
Aptech Aviation and Hospitality Academy, Gondaligalli Corner, above Union Bank, Samadevi Galli Road, Belagavi 590001. Mobile number 7619303873, 97.
31321173 and 08314213873.